ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತು ನಾನೊಂದು ಬಟರ್ ನಾನನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತೊಗೊಂಡಿದ್ದೀನಿ ಒಂದು ಬಟರ್ ನಾನ್ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ಆಮೇಲೆ ಮೈದಾ ಹಿಟ್ಟು 2 ಸ್ಪೂನು ಈಸ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು 1/4 ಕಪ್ಪಷ್ಟು ಇದು ಬಿಸಿಯ ಮಾಡಿದ ಹಾಲು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಾಕಿಬಿಟ್ಟು ಒಂದು 10 ನಿಮಿಷ ಮಿಕ್ಸ್ ಮಾಡಿ ಬಿಡುವ ಇದನ್ನು. ಇದು ಸ್ವಲ್ಪ ಉಬ್ಬಿ ಬರಬೇಕು, ಚೆನ್ನಾಗಿ ಫಾರ್ಮೆಟ್ ಆಗುತ್ತೆ ಇದು. ಸ್ವಲ್ಪ ಇರಲಿದು, ಮುಚ್ಚಿಟ್ಟು ಇದನ್ನು ಬಿಡುವ. ನೋಡಿ, ಇದೊಂದು 10 ನಿಮಿಷ ಇಟ್ಟಿದ್ದೀನಿ ನಾನು. ಇದನ್ನೀಗ ಹಿಟ್ಟನ್ನು ಅದಕ್ಕೆ ಹಾಕಿ ಕಲಸುವ. ಒಂದು 2 ಸ್ಪೂನಷ್ಟು ಆಯಿಲನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದರಲ್ಲಿ ಮಿಕ್ಸ್ ಆಗಬೇಕು ಅದು ಕೂಡ. ಇದರೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿಬಿಟ್ಟು ಈ ಮೈದಾ ಹಿಟ್ಟನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ಉಪ್ಪು ಕೂಡ ಹಾಕಿದ್ದೀನಿ. ಇನ್ನು ನೀರು ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಿರುವ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಕಲಸಬೇಕು. ನೋಡಿ, ಕಲಸಿಟ್ಟಿದ್ದೀನಿ. ನೋಡಿ, ಸಾಫ್ಟಾಗಿ ಕಲಸಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಕಲಸಬೇಕು. ಇನ್ನು ಸ್ವಲ್ಪ ಮೇಲೆ ಆಯಿಲನ್ನು ಹಾಕ್ಕೊಂಡು ಬಿಡುವ. ಮುಚ್ಚಿಟ್ಟು ಆಯಿಲ್ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಸ್ಪ್ರೆಡ್ಡೆಲ್ಲ ಮಾಡಿ ಮುಚ್ಚಿಟ್ಟು ಬಿಟ್ಟರೆ ಒಂದೊಂದು 3 ಗಂಟೆ ಬಿಟ್ಟು ಇದನ್ನು ನಾನು ಮಾಡಿ ತೆಗೆಯುವ. ಇದಕ್ಕೊಂದು ಮಟನ್ ಸುಕ್ಕನ್ನು ಮಾಡ್ತಾಯಿದ್ದೀನಿ ನಾನು, ಅದನ್ನು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಒಂದು ಸುಕ್ಕ ಮಾಡ್ತಾಯಿದ್ದೀನಿ ತಿನ್ನೋದಕ್ಕೆ. 1 kg ಮಟನನ್ನು ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಅದಕ್ಕೆ ಏನೆಲ್ಲ ಬೇಕಂತ ಮಸಾಲೆ, ಕೊತ್ತಂಬರಿ ಕಾಳು, ಬಡಿಸೊಪ್ಪು, ಸ್ವಲ್ಪ ಜೀರಾ, ಗರಂ ಮಸಾಲೆಯಲ್ಲಿ ಸ್ಟಾರುವ, ಸ್ವಲ್ಪ ಇದು ದಾಲ್ಚಿನ್ನಿ, ಕಾಳು ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಸೊಪ್ಪು. ಇದನ್ನು ಬಿಸಿ ಮಾಡಿ ಫ್ರೈ ಮಾಡಲಿಕ್ಕುಂಟು. ಫ್ರೈ ಮಾಡಿ ನಾನು 1 ಸ್ಪೂನ್ ತೆಂಗಿನೆಣ್ಣೆ, ಆಮೇಲೆ ಒಂದು 7-8 ಒಣಮೆಣಸನ್ನು ತೊಗೊಂಡಿದ್ದೀನಿ. ಕಾಶ್ಮೀರ್ ರೆಡ್ ಚಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡುವ. ಇದು ಫ್ರೈ ಆಯಿತು. ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ತೊಗೊಂಡು ಬರ್ತೀನಿ. ಮಟನ್ ಸುಕ್ಕ ಮಾಡೋದಕ್ಕೆ ಒಂದು ಕುಕ್ಕರಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಈಗ ಆಮೇಲೆ ಒಂದು 4 ಈರುಳ್ಳಿ, ಆಮೇಲೆ ಒಂದು 2 ಟೊಮೆಟೊ, ಸ್ವಲ್ಪ ಕರಿಬೇವು ಸೊಪ್ಪು ಇದಕ್ಕೆ ಫ್ರೈ ಮಾಡುವ. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಬೇಕಿದು. ಈಗ ಸ್ವಲ್ಪ ಫ್ರೈ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಎರಡು ಸ್ಪೂನಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಅದು ಚಿಕ್ಕ ಸ್ಪೂನು, ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ. ಇನ್ನು ಇದನ್ನು ಮಿಕ್ಸ್ ಮಾಡುವ.
ಸ್ವಲ್ಪ ಬಿರಿಯಾನಿ ಮಸಾಲ ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ನಾನು ಮಿಕ್ಸ್ ಮಾಡಿ ಉಪ್ಪು ಹಾಕಿದ್ದೀನಿ ಈಗಲೇ. ಈಗ ಮಟನನ್ನು ಹಾಕ್ತಾಯಿದ್ದೀನಿ ನಾನು. ಎಲ್ಲವನ್ನು ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದಾರು ಸೀಟ್ ತೆಗೆಯುವ. ಗ್ಯಾಸನ್ನು ಸ್ಲೋ ಅಲ್ಲಿಟ್ಟು ಇದನ್ನು ಐದಾರು ಸೀಟು ತೆಗಿಬೇಕು. ತೆಗೆಯುವ. ನೋಡಿ, ಮಟನೆಲ್ಲ ಚೆನ್ನಾಗಿ ಬೆಂದಿದೆ. ನಾನು ಮಸಾಲೆ ರುಬ್ಬಿಟ್ಟದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. 3 ಸ್ಪೂನಷ್ಟು ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಡ್ರೈ ಆಗಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಡ್ರೈ ಮಾಡಬೇಕು ಇದನ್ನು. ನೋಡಿ, ಇದು ಡ್ರೈ ಆಗಿದೆ. ಇನ್ನು ಇದಕ್ಕೆ ನಾನು ತೆಂಗಿನಕಾಯಿಯನ್ನು ತುರಿ ತುರಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು ತೆಂಗಿನಕಾಯಿಯನ್ನು ಚೆನ್ನಾಗಿ ತುರಿದು ಹಾಕ್ತಾ ಇದ್ದೀನಿ ಇದಕ್ಕೆ. ಮಿಕ್ಸ್ ಮಾಡುವ. ನೋಡಿ, ಒಂದು ಹಿಟ್ಟನ್ನು ಕಲಸಿಟ್ಟು ಒಂದು 3 ಗಂಟೆ ಆಯಿತು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾನನ್ನು ರೆಡಿ ಮಾಡುವ. ಸ್ವಲ್ಪ ಹಿಟ್ಟು ತಗೊಂಡು ಸ್ವಲ್ಪ ಮೈದಾ ಹಾಕ್ಕೊಂಡು ನಾನು ಲಟ್ಟಿಸುವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ನೀರನ್ನು ಈ ಥರ ಸ್ಪ್ರೆಡ್ ಮಾಡಿ ಫುಲ್ ಸ್ಪ್ರೆಡ್ ಮಾಡಬೇಕು ನೀರನ್ನು. ಪಟಕ್ ಅಂತ ಈ ಥರ ಹಾಕ್ಕೋಬೇಕು. ಈ ಥರ ಇದು ಫ್ರೈ ಆಗಲಿ. ಒಂದು ಬಬಲ್ಸ್ ಎಲ್ಲ ಬರ್ತಾ ಉಂಟು. ತೆಗೆದು ಈ ಥರ ಚೆನ್ನಾಗಿ ರೌಂಡಾಗಿ ಈ ಥರ ತೆಗಿಬೇಕು. ತೋರಿಸ್ಬೇಕು ಈ ಥರ ರೌಂಡಾಗಿ. ಕುಕ್ಕರ್ಗೆ ಕೂಡ ಇದು ಫ್ರೀಟ್ ಮಾಡಿ ಈ ಥರ ಇದನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ತೆಗಿತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಮೇಲೆ ಬಟರನ್ನು ಹಾಕಿದ್ದೀನಿ. ತುಪ್ಪನ ಹಾಕಬಹುದು, ಏನೂ ಇಲ್ಲ, ಬಟರ್ ಬೇಕಂತೇನಿಲ್ಲ. ನೋಡಿ, ನಾನು ರೆಡಿ ಆಯಿತು. ನಾನು ಸ್ವಲ್ಪ ಹಿಟ್ಟನ್ನು ಇಟ್ಟಿದ್ದೀನಿ. ಇದು ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರೋದು, ತುಂಬ ಟೇಸ್ಟ್ ಆಗುತ್ತೆ. ಮನೆಯಲ್ಲಿ ನಾವು ರೆಸ್ಟೋರೆಂಟಿಗೆ ಅಲ್ಲಿ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಒಮ್ಮೆ. ಇದು ಮಟನ್ ಸುಕ್ಕ ಕೂಡ ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಾಡೋದಕ್ಕೆ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಕೊಡಿ. ವೀಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.